ಒಳ್ಳೊಳ್ಳೆ ಡೈರೆಕ್ಟರ್ಸು, ಒಳ್ಳೊಳ್ಳೆ ಪ್ರಾಜೆಕ್ಟ್ಸು, ಒಳ್ಳೊಳ್ಳೆ ಕೋ ಆರ್ಟಿಸ್ಟ್ಗಳು, ಒಳ್ಳೆದೇ ಸಿಗ್ತಾ ಹೋಯ್ತು ನನ್ನ ಜೀವನದಲ್ಲಿ.
ನಮಸ್ಕಾರ, ನಾನು ಸಮಾಜ ಸೇವಕಿ ಲಲಿತಾಂಬ. ನನ್ನ ನಂಬಿ ಪ್ಲೀಸ್.
ತುಂಬಾ ಚಿಕ್ಕದ್ರಲ್ಲಿ ನನ್ನ ತಂದೆನ ನಾನು ಕಳ್ಕೊಂಡೆ. ಹಾಗಾಗಿ ಅಪ್ಪನಾಗಿ ಅಮ್ಮ ನಮ್ಮನ್ ಸಾಕಿದ್ರು. ತುಂಬಾ ನನ್ ಮುಗ್ದ್ರು, ನಮ್ಗೇನೋ ಗೊತ್ತಿಲ್ಲ, ಆ ತರದೆಲ್ಲ ನಾಟಕ ಆಡ್ತಾರಲ್ಲ, ಅವ್ರನ್ನೆಲ್ಲ ಸಹಿಸ್ಕೊಳಕ್ ಸಾಧ್ಯ ಇಲ್ಲ. ನಾನ್ ಹೀಗೆ, ನಾನ್ ಒಳ್ಳೋಳು, ನಾನ್ ಸ್ಟ್ರಾಂಗು, ನಾನ್ ವೀಕು, ಅದೆಲ್ಲ ಸುಳ್ಳ ನಿಜನ ಅಂತ ನಿಜವಾಗ್ಲೂ ಗೊತ್ತಾಗೋದು ಬಿಗ್ ಬಾಸ್ ಅಲ್ಲಿ.
ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಿರೋ ಎರಡನೇ ಕಂಟೆಸ್ಟೆಂಟ್.
ಬಿಗ್ ಬಾಸ್ ಅಂದ್ರೆ ಅಗಾಧ ಜೀವನದ ಪುಟ್ಟ ಪ್ರತಿರೂಪ, ಅದ್ಭುತ ಅನುಭವಗಳ ಸಾಗರ. ಒಂದು ಬಿಗ್ ಬಾಸ್ ನಿಮ್ಮನ್ನ ಆರಿಸ್ಕೋಬೇಕು ಅಂದ್ರೆ ನೀವು ಸಿಕ್ಕಾಪಟ್ಟೆ ಭಾಗ್ಯಶಾಲಿಗಳಾಗಿರ್ಬೇಕು. ಇಡೀ ಪ್ರಪಂಚದಲ್ಲಿ ಫಿಮೇಲ್ ವಾಯ್ಸ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಒಂದು ಮನೆ ನಡ್ಸೋದ್ರಿಂದ ಹಿಡಿದು ಒಂದು ದೇಶ ನಡ್ಸುವವರೆಗೆ ಒಬ್ಬ ಹೆಣ್ಣು ತಾನೇನು ಅನ್ನೋದನ್ನ ನಿರೂಪಿಸಿದಾಳೆ, ನಿರೂಪಿಸ್ತಾನೆ ಇದ್ದಾಳೆ, ನಿರೂಪಿಸ್ತಾ ಇರ್ತಾಳೆ. ನಿಮ್ಮ ಹೊರಗಿನ ಪ್ರಪಂಚದ ಎಲ್ಲ ಮುಖವಾಡಗಳನ್ನ ಬಿಚ್ಚಿ ನೀವು ನೀವಾಗಿ ಬಿಗ್ ಬಾಸ್ ನಲ್ಲಿ ತೋರ್ಸ್ಕೊಳ್ಳೋದಕ್ಕೆ ಸಿಕ್ಕಾಪಟ್ಟೆ ದಮ್ ಬೇಕು. ಅದೆರಡು ಇವಾಗ ನನಗೆ ಬಂದಿದೆ ಅನ್ಸುತ್ತೆ.